ಸಾಹಿತ್ಯ ಲೋಕವನ್ನ ಅಪೋಷಣ ತಗೊಂಡಿರೋದು ಈ ಪಂಥಗಳಿದು. ಆದ್ರೆ ಯಾವ ಪಂಥವು ನಾನು ಕೆಟ್ಟದ್ದು ಅಥವಾ ಅದು ತಪ್ಪು ಅಂತ ನಾ ಹೇಳ್ತಿಲ್ಲ. ಆದ್ರೆ ಎಲ್ಲ ಪಂಥಗಳಲ್ಲೂ ಕೂಡ ಒಳ್ಳೆ ವಿಚಾರಗಳಿದಾವೆ. ಈಗ ಒಂದು ಪಂಥ ಹೇಳುತ್ತೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ, ಇನ್ನೊಂದು ಪಂಥದವರು ಹೇಳ್ತಾರೆ ವಸುದೈವ ಕುಟುಂಬಕಂ ಅಂತ ಹೇಳಿ. ಎರಡರ ಆಶಯವೂ ಕೂಡ ಒಂದೇ. ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಕೇಳ್ತಾ ಇದ್ವಿ, ಬಿಗ್ ಬಾಸ್ಗೆ ಕನ್ನಡದಲ್ಲಿ ಏನಂತಾರೆ ಅಂತ. ಯಾರಿಗಾರು ಗೊತ್ತಾ ಬಿಗ್ ಬಾಸ್ ಕನ್ನಡ ಅನುವಾದ ಏನು? ಗೊತ್ತಿಲ್ಲ. ದೊಡ್ಡೇಗೌಡರು ಅಂತ. ಅವರು ಬರೀ ಹೆಸರಲ್ಲಿ ಮಾತ್ರ ದೊಡ್ಡ ಬಿಗ್ ಬಾಸ್ ಅಲ್ಲ, ಸಾಹಿತ್ಯ ಕ್ಷೇತ್ರದಲ್ಲೂ ಕೂಡ ಬಿಗ್ ಬಾಸ್. ಬಾಸ್ ಅಂದ್ರೆ ಬರೀ ಆದೇಶಗಳನ್ನು ಕೊಡುವಂಥವ್ರಲ್ಲ, ಮಾರ್ಗದರ್ಶನ ಮಾಡುವಂಥವ್ರು ಕೂಡ. ಆ ಮಾರ್ಗದರ್ಶಕರಾಗಿ ಕನ್ನಡ ಸಾಹಿತ್ಯವನ್ನ ಒಂದು ಒಳ ಹರಿವಿಗೆ ಕಾರಣವಾಗಿರುವಂಥವರು ಮತ್ತು ತಮ್ಮ ಹಿಡಿತದಲ್ಲಿ ಏನೆಲ್ಲ ಸಾಧ್ಯವೋ ಅದನ್ನೆಲ್ಲವೂ ಬಹಳ ಸ್ಪಷ್ಟವಾಗಿ ಸಮಾಜಕ್ಕೆ ತಲುಪಿಸ್ತಾರಂಥವರು ದೊಡ್ಡೇಗೌಡರು. ಅವರ ಅವರಿದ್ದಂತಹ ಕ್ಷೇತ್ರದಲ್ಲಿ ನಾವು ಬಂದಿದ್ದೇವೆ ಅಂತ ಅದು ದೊಡ್ಡ ವಿಷಯ. ಮತ್ತೆ ಇನ್ನೊಂದು ಶ್ರೀನಿಧಿ ಪಬ್ಲಿಕೇಶನ್ನು, ನನಗೆ ನಾಲ್ಕನೇ ತಲೆಮಾರು ಸಾವಿರದ ನೂರ ಪುಸ್ತಕ ಅಂದ ತಕ್ಷಣ ನಿಜಕ್ಕೂ ಗಾಬರಿ ಆಯಿತು. ನಾವು ನೂರೈವತ್ತು ಪುಸ್ತಕ ಇಟ್ಕೊಂಡು ಇಷ್ಟೆಲ್ಲ ಆಟ ಆಡ್ತಾ ಇದೀವಿ, ಇವರು ಸಾವಿರದ ನೂರು ಪುಸ್ತಕ ಇಟ್ಕೊಂಡು ತಣ್ಣಗಿದಾರಲ್ಲ ಹೆಂಗೆ ಅಂತ ಹೇಳ್ಬಿಟ್ಟು ನನಗೆ ಆಶ್ಚರ್ಯ. ಇದು ಸಾಹಿತ್ಯ ಕ್ಷೇತ್ರದ ಎರಡು ಮುಖಗಳನ್ನ ತೋರ್ತಿರುವಂಥದ್ದು ಕೂಡ. ಒಂದು ಕಡೆಗೆ ವಿಶೇಷವಾದಂತಹ ಆಸಕ್ತಿ ವಹಿಸಿ ಅಬ್ಬರದ ಕಾರ್ಯಕ್ರಮಗಳನ್ನ ಮಾಡ್ತಾ ಮುಂಚೂಣಿಯನ್ನ ಕಾಯ್ದುಕೊಂಡಿರುವಂತಹದ್ದು ಒಂದು. ಇನ್ನೊಂದು ತಣ್ಣಗೆ ಸಾವಿರದ ನೂರು ಪಬ್ಲಿಕೇಶನ್ಸ್ ಇದ್ರೂ ಕೂಡ ಇಷ್ಟು ತಣ್ಣಗೆ ಅಂದ್ರೆ ಪುಸ್ತಕಗಳಿದ್ದು ಕೂಡ ಹೀಗಿರಬಹುದು ಅಂತ ತೋರಿಸುವಂತಹ ಇನ್ನೊಂದು ಮುಖ. ಇವೆರಡೂ ಕೂಡ ಸಮಯ ಆಯ್ತಾ ಮೇಡಮ್? ಎರಡೂ ಕೂಡ ಇವತ್ತು ಸಾಹಿತ್ಯ ಕ್ಷೇತ್ರದ ಅಗತ್ಯಗಳು ಮತ್ತು ಇದನ್ನ ಮುಂದುವರಿಕೆಯ ಕೆಲಸ ಆಗಬೇಕು. ಅದಕ್ಕೆ ಶ್ರೀನಿಧಿ ಅವರನ್ನ ನಾನು ಅಭಿನಂದಿಸ್ತೇನೆ. ಸಾವಿರದ ನೂರು ಪುಸ್ತಕ ಅನ್ನುವಂಥದ್ದು ಒಂದು ನಿಧಿ ನಿಮ್ಮ ಹತ್ರ. ಜೊತೆಗೆ ನಮ್ಮ ನಡುವಿನ ಚಿರವೇಗ ಉತ್ಸಾಹಕ್ಕೆ ಇನ್ನೊಂದು ಹೆಸರೇನಾದರೂ ಕೊಡಿ ಅಂತಂದ್ರೆ ನಾನು ಕನ್ನಡದಲ್ಲಿ ಯತಿರಾಜ್ ಅಂತ ಕರೆದು ಬಿಡ್ತೇನೆ. ನೀವು ಅವರಿಗೆ ಈಗ ನಿಲ್ಲಿಸ್ಬಿಟ್ಟು, ಅವ್ರೇನೋ ಗಾಯಕರೆಲ್ಲ ನಿಲ್ಲಿಸ್ಬಿಟ್ಟು ಹಾಡಿ ಸರ್ ಅಂತನ್ನಿ, ಅವ್ರು ಒಂದು ಸಲ ಅಯ್ಯಯ್ಯೋ ನಾನು ಹಾಡಲ್ಲ ಅಂತ ಅನ್ನೋದೇ ಇಲ್ಲ, ಹಾಡ್ತಾರೆ ಬೇಕಾದ್ರೆ. ಅವ್ರಿಗೊಂದು ಹಾಡು ಹಾಕ್ಬಿಟ್ಟು ಈಗ ನೀವು ಕುಡೀರಿ ಅಂತ ಹೇಳಿ ಅಯ್ಯಯ್ಯೋ ನಾನು ಡ್ಯಾನ್ಸ್ಗಾರ ಅಂತ ನಾವಂತೀವಿ, ಅವ್ರನ್ನಲ್ಲ ಅವರು. ಅವ್ರ ದೇವರಣೆ ನೀವು ಕುಡಿತಾರೆ ಇಲ್ಲಿ ಬೇಕಾದ್ರೆ, ಕುಡಿತಾರಲ್ಲ ಸರ್, ಕುಣಿತಾರೆ. ಸೊ ಅಂತಹ ಉತ್ಸಾಹಿ ನಾನು ಇತ್ತೀಚಿನ ದಿನಗಳಲ್ಲಿ ಈ ವಯಸ್ಸಲ್ಲಿ ಕಂಡಿಲ್ಲ. ಸೊ ನಮಗೆ ಬಹಳ ದೊಡ್ಡ ಸ್ಫೂರ್ತಿ ಅವರು. ಅವರ ಗಾಥೆ ಅನ್ನುವಂತಹ ಒಂದು ಪುಸ್ತಕವನ್ನ ಈ ಮೊದಲು ಓದಿದ್ದು. ಆ ಗಾಥೆಯಲ್ಲಿ ಕಾದಂಬರಿಯ ಪಾತ್ರಗಳೇ ಪಾತ್ರಗಳನ್ನು ಅಪಹರಣ ಮಾಡುವಂತಹದ್ದೊಂದು ಅದ್ಭುತ ಕಲ್ಪನಾ ಲೋಕವನ್ನ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ ಅಂತಾರೆ. ಅವತ್ತಿಂದ ಅವರ ಬಗ್ಗೆ ತಿಳ್ಕೊಂಡು ಓದಿಕೊಂಡು ಬಂದಂಥವ್ರು. ಇವತ್ತು ಏಳು ಕೃತಿಗಳನ್ನ ಬಿಡುಗಡೆ ಮಾಡ್ತಿದ್ದಾರೆ. ನನಗೆ ಆಶ್ಚರ್ಯ ಆಗುವಂತಹದ್ದು, ನಾವು ಒಂದು ಕೃತಿ ಬರೀಬೇಕು ಅಂತಂದ್ರೆ ಸೀತಾರಾಮ್ ಸರ್ ಅವರ ಪುಸ್ತಕ ಬರೀಲಿಕ್ಕೆ ಮೂರು ವರ್ಷ ಏನೋ ತಗೊಂಡು ಅನ್ಸುತ್ತೆ ಅಲ್ವಾ ಸರ್? ಎಪ್ಪತ್ನಾಲ್ಕು ವರ್ಷ ಎಪ್ಪತ್ನಾಲ್ಕು ವರ್ಷ ತಗೊಂಡಿದ್ದಾರೆ. ಅಂಥದ್ದವರು ಏಳು ಕೃತಿಗಳನ್ನ ಬರೀ ಒಂದು ವರ್ಷದ ಅವಧಿಯಲ್ಲಿ ಬರೆದು ನಮ್ಮ ಎದುರು ಇಟ್ಟಿದ್ದಾರೆ. ಹಾಗೆ ಇನ್ನ ಇಪ್ಪತ್ತು ಪುಸ್ತಕಕ್ಕೂ ಇಪ್ಪತ್ತ ಸರ್, ಇನ್ನೂ ಹದಿನೆಂಟು ಪುಸ್ತಕಗಳು ಪೈಪ್ಲೈನ್ ಅಲ್ಲಿದ್ದಾವೆ, ಬರೀತಿದ್ದಾರೆ. ಅವರ ಉತ್ಸಾಹ ಹಾಗೆ ಮುಂದುವರಿಯಲಿ ಅಂತ ಹೇಳ್ತಾ, ಇವತ್ತು ಸಾಹಿತ್ಯ ಕ್ಷೇತ್ರಕ್ಕೆ ಪುಸ್ತಕಗಳ ಕೊರತೆ ಇಲ್ಲ. ಗೌಡ್ರು ಹೇಳ್ದಾಗೆ ತುಂಬಾ ಬರ್ತಿದ್ದಾವೆ. ನಾನು ಈ ಪುಸ್ತಕ ಸಂತೆ ಮತ್ತೆ ಬೇರೆ ಬೇರೆ ಸಂದರ್ಭದಲ್ಲಿ ಅಥವಾ ಸರ್ಕಾರಕ್ಕೆ ಹೋದ ವರ್ಷ ಪುಸ್ತಕಗಳನ್ನ ಲೈಬ್ರರಿಗೆ ಸಲ್ಲಿಕೆ ಮಾಡುವಂತಹ ಪ್ರಕಾಶಕರು ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಆಫೀಸಲ್ಲಿ ನಮ್ಮ ಸಿಬ್ಬಂದಿಗೆ ಹೇಳಿ ಒಂದು ಪಟ್ಟಿ ತರಿಸ್ಕೊಂಡೆ. ಒಟ್ಟು ಪ್ರಕಾಶಕರ ಸಂಖ್ಯೆ ಸಾವಿರದ ಆರುನೂರ ಐವತ್ತೇಳು ಕರ್ನಾಟಕದಲ್ಲಿ. ಅವರೆಲ್ಲರೂ ಕೂಡ ಹತ್ತತ್ತು ಪುಸ್ತಕ ಮಾಡಿದ್ರು ವರ್ಷಕ್ಕೆ ಅಂತಂದ್ರೆ ಹದಿನಾರು ಸಾವಿರದ ಐನೂರ ಎಪ್ಪತ್ತು ಪುಸ್ತಕ ಆಗ್ಬಿಡುತ್ತೆ ಈಸಿಯಾಗಿ. ಇನ್ನು ನಮ್ಮ ದೊಡ್ಡಗೌಡ್ರ ತರ ಎಪ್ಪತ್ತೈದು ಮಾಡಿದ್ರೆ, ಸಾವಣ್ಣವ್ರ ಹತ್ರ ಮೂವತ್ತು ಮಾಡಿದ್ರೆ, ಪುಸ್ತಕ ಮನೆಯವ್ರ ಹತ್ರ ಇಪ್ಪತ್ತೈದು ಮೂವತ್ತೈದು ಮಾಡಿದ್ರೆ, ಕಂಬತ್ತಳ್ಳಿಯವ್ರ ಹತ್ರ ಇನ್ನಂತೂ ಅವ್ರ ಈ ಅವ್ರ ಸ್ಪೀಡು ಯಾರಿಗೂ ಇಲ್ವೇ ಇಲ್ಲ ಈಗ ಕಂಬತ್ತಳ್ಳಿಯವರ ಸ್ಪೀಡು. ಸೊ ಅವರ ಸ್ಪೀಡಲ್ಲಿ ಮಾಡಿದ್ರೆ ಈಗ ಎಷ್ಟು ಪುಸ್ತಕ ಆಗ್ಬೋದ್ರೆ ಈ ಸರಿ ಸುಮಾರು ಇಪ್ಪತ್ತು ಸಾವಿರ ಪುಸ್ತಕ ಆಗ್ಬಿಡುತ್ತೆ. ಈ ವರ್ಷ ಏಳು ಸಾವಿರ ಎಂಟು ಸಾವಿರ ಅಂತೂ ಇಲ್ಲವೇ ಇಲ್ಲ, ಹನ್ನೆರಡು ಸಾವಿರ ಪುಸ್ತಕ ಕನಿಷ್ಠ ಈ ವರ್ಷದಲ್ಲಿ ಸರ್ಕಾರಕ್ಕೆ ಸಲ್ಲಿಕೆ ಆಗುತ್ತೆ. ಆದ್ರೆ ಪುಸ್ತಕಗಳ ಪ್ರಕಟಣೆಯಲ್ಲಿ ಯಾರಿಗೂ ಸಮಸ್ಯೆ ಇಲ್ಲ, ಅತಿ ಹೆಚ್ಚು ಕೃಷಿ ಆಗ್ತಿದೆ. ಸಮಸ್ಯೆ ಇರುವಂತಹದ್ದು ವಿತರಣಾ ವ್ಯವಸ್ಥೆಯಲ್ಲಿ. ಇಷ್ಟು ಪುಸ್ತಕಗಳನ್ನ ನಾವು ಎಲ್ಲಿಗೆ ಕೊಡ್ತಾ ಇದ್ದೀವಿ, ಯಾರಿಗೆ ತಲುಪಿಸ್ತಾ ಇದ್ದೀವಿ, ಮಾರಾಟದ ವ್ಯವಸ್ಥೆ ಏನು ಅಂತ, ಡಿಸ್ಟ್ರಿಬ್ಯೂಷನ್ ಅನ್ನುವಂಥದ್ದೇ ಇಲ್ಲ. ನಮ್ಮ ಪ್ರತಿ ನಾವು ದಿನನಿತ್ಯ ಬಳಸುವಂತಹ ಪ್ರತಿ ಪದಾರ್ಥಕ್ಕೂ ಅದದ್ದೇ ಆದಂತಹ ಒಂದು ವಿತರಣಾ ವ್ಯವಸ್ಥೆ, ಡಿಸ್ಟ್ರಿಬ್ಯೂಷನ್ ಇದೆ. ಬಟ್ ಕನ್ನಡ ಸಾಹಿತ್ಯದಲ್ಲಿ ಪುಸ್ತಕಗಳಿಗೆ ಆ ವ್ಯವಸ್ಥೆ ಇಲ್ಲ. ನಾವು ಪ್ರಕಟ ಮಾಡಿ ಮಾಡಿ ಗೂಡನ್ನು ತುಂಬಿಸ್ಕೋತಾ ಇದೀವಿ, ಅಥವಾ ಸರ್ಕಾರ ನಮ್ಮನ್ನು ಕರೆದು ತಗೊಳ್ಳಿ ಅಂತ ಹೇಳಿ ನಮ್ಮ ಡ್ರಾಫ್ಟನ್ನು ಇಟ್ಕೊಂಡು ಕಾಯ್ತಾ ಇದೀವಿ, ಪ್ರಿಂಟ್ ಹಾಕ್ಸಿ ಆ ಹೊತ್ತಿಗೆ ಸರ್ಕಾರಕ್ಕೆ ಸಲ್ಲಿಕೆ ಮಾಡೋಣ ಅನ್ನೋದು ಬಿಟ್ಟರೆ ನಿಜವಾಗ್ಲೂ ಓದ್ತಿದೀವ? ಈ ಏಳು ಪುಸ್ತಕಗಳನ್ನು ಎಷ್ಟು ಜನ ಓದ್ತಾ ಇದೀವಿ? ಈ ಸಾವಿರದ ಆರುನೂರ ಐವತ್ತೇಳು ಪ್ರಕಾಶಕರಲ್ಲಿ ಒಬ್ಬೊಬ್ಬರಿಗೆ ಆ ಪ್ರಕಾಶನಕ್ಕೋಸ್ಕರ ಒಂದು ಐವತ್ತೈವತ್ತು ಓದುಗರಿಲ್ವಾ? ಅಥವಾ ಒಬ್ಬ ಲೇಖಕನಿಗೆ ಒಂದು ಐನೂರು ಓದುಗರಿಲ್ವಾ? ಐನೂರು ಓದುಗರಿದ್ದರೆ ಹನ್ನೆರಡು ಸಾವಿರ ಪುಸ್ತಕ ಬರುತ್ತೆ ಅಂತಂದ್ರೆ ಒಬ್ಬೊಬ್ಬರಿಗೆ ಐನೂರು ಇಂಟು ಹನ್ನೆರಡು ಸಾವಿರ ಅಂದ್ರೆ ಎಷ್ಟಾಗಬೇಕಿತ್ತು? ಆಗ್ತಿಲ್ವಲ್ಲ. ಅಂದ್ರೆ ನಾವು ಬರೀ ಪ್ರಕಟಣೆಯನ್ನ ಮಾಡ್ತಾ ಇದೀವಿ, ತಲುಪಿಸುವಂತಹ ಕೆಲಸದಲ್ಲಿ ಒಂದಲ್ಲ ಎರಡಲ್ಲ ಸುಮಾರು ದಶಕಗಳಿಂದ ಸೋತಿದ್ದೀವಿ. ಬಹುಶಃ ಸ್ವಪ್ನ, ಅಂಕಿತ, ನವಕರ್ನಾಟಕದಂತಹ ಮಹತ್ತರ ಸಂಸ್ಥೆಗಳು ಇಲ್ಲದೆ ಹೋಗಿದ್ದಿದ್ರೆ ಇನ್ನೂ ಸ್ಥಿತಿ ಬಹಳ ದಾರುಣವಾಗಿರ್ತಾ ಇತ್ತು. ಸೊ ಈಗ ಈ ತಲೆಮಾರಿನ ಶ್ರೀನಿಧಿ ಆಗಿರ್ಬೋದು, ಅಥವಾ ಅಲ್ಲಿ ಅನಂತ್ ಕುಣಿಗಲ್ ಇದ್ದಾರೆ, ನಾವಾಗಿರ್ಬೋದು, ಬೇರೆ ಏನ್ ಮಾಡಬಹುದು ಅನ್ನೋದಾದ್ರೆ ನಮ್ಮ ವಿತರಣಾ ವ್ಯವಸ್ಥೆಯನ್ನ ಹೆಚ್ಚು ಮಾಡ್ಕೊಳ್ಳೇಬೇಕಾಗಿದೆ. ಇದನ್ನು ಮಾಡ್ಕೊಳ್ಳಿಕ್ಕೆ ಇನ್ನೊಂದು ದೊಡ್ಡ ಸಮಸ್ಯೆ ನಮ್ಮ ಮುಂದೆ ಕಾಡ್ತಾ ಇರುವಂತಹದ್ದು ಈ ಪಂಥಗಳು. ಬಹಳ ದೊಡ್ಡ ಸಮಸ್ಯೆ ಇದು. ಸಾಹಿತ್ಯ ಲೋಕವನ್ನ ಅಪೋಷಣ ತಗೊಂಡಿರೋದು ಈ ಪಂಥಗಳಿದು. ಆದ್ರೆ ಯಾವ ಪಂಥವು ನಾನು ಕೆಟ್ಟದ್ದು ಅಥವಾ ಅದು ತಪ್ಪು ಅಂತ ನಾ ಹೇಳ್ತಿಲ್ಲ. ಆದ್ರೆ ಎಲ್ಲ ಪಂಥಗಳಲ್ಲೂ ಕೂಡ ಒಳ್ಳೆ ವಿಚಾರಗಳಿದಾವೆ. ಈಗ ಒಂದು ಪಂಥ ಹೇಳುತ್ತೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ, ಇನ್ನೊಂದು ಪಂಥದವರು ಹೇಳ್ತಾರೆ ವಸುದೈವ ಕುಟುಂಬಕಂ ಅಂತ ಹೇಳಿ. ಎರಡರ ಆಶಯವೂ ಕೂಡ ಒಂದೇ, ಎಲ್ಲರೂ ಚೆನ್ನಾಗಿರ್ಬೇಕನ್ನುವಂಥದ್ದೇ. ಆದ್ರೆ ಎರಡೂ ಇಬ್ಬರೂ ಮಾಡ್ತಾ ಇರೋದು ಏನಂತಂದ್ರೆ ಗೋಡೆಗಳು ನೆಪಸ್ಕೊಂಡು ಹೋಗ್ತಾ ಇದಾರೆ. ಅವನ ಕವರ್ ಪೇಜ್ ನೋಡಿದ್ರೆ ಇನ್ನೊಬ್ಬ ಓದ್ತಾ ಇಲ್ಲ. ಆ ಲೇಖಕನ ಪುಸ್ತಕ ಬಿಡುಗಡೆ ಸಮಾರಂಭ ಅಂತ ಗೊತ್ತಾದ್ರೆ ಆ ಕಡೆಗೆ ಹೋಗ್ತಾ ಇಲ್ಲ. ಅವನ ವಿಚಾರಗಳೇ ಗೊತ್ತಿಲ್ಲದೆ ಅವನನ್ನ ವಿರೋಧಿಸುವಂತಹ ಕೆಲಸ ನೀವು ಮಾಡ್ತಾ ಇದ್ದಾಗ ಓದುಗ ವಲಯ ಹೇಗೆ ಹಿಗ್ಗುತ್ತೆ, ನಮ್ಮ ಮಸ್ತಕಕ್ಕೆ ಎಲ್ಲಾ ವಿಚಾರಗಳು ಹೇಗೆ ತಲುಪುತ್ತೆ? ಗೋಡೆಗಳನ್ನ ಒಡಿಬೇಕಾದಂತಹ ಜನ ಗೋಡೆಗಳನ್ನ ಎಬ್ಬಿಸ್ಕೊಂಡು ಕೂತಿದ್ರೆ ಏನ್ ಮಾಡ್ಬೇಕಾಗಿದೆ? ಅದ್ರ ಜೊತೆಗೆ ಇನ್ನೊಂದು ನೋವಿನ ವಿಷಯ ಕಾಡುವಂತಹದ್ದು ಏನಂದ್ರೆ, ಅವರೇನೋ ಸರಿ, ಅವರೊಂದು ಪಂಥ ಕಟ್ಕೊಂಡಿದ್ದಾರೆ, ಅವ್ರ ಕೈಯಲ್ಲಿ ಒಂದು ಆಯುಧ ಇಟ್ಕೊಂಡಿದ್ದಾರೆ. ಇನ್ನೊಬ್ಬನು ಪಂಥ ಕಟ್ಕೊಂಡಿದ್ದಾನೆ, ಅವನ ಕೈಯಲ್ಲೂ ಒಂದು ಆಯುಧ ಇಟ್ಕೊಂಡಿದ್ದಾನೆ. ಇವನು ಆಯುಧ ಇಟ್ಕೊಂಡಿದ್ದಾನೆ, ಅವನು ಆಯುಧ ಇಟ್ಕೊಂಡಿದ್ದಾನೆ. ಅವರಿಬ್ರು ಚೆನ್ನಾಗೇ ಇದ್ದಾರೆ. ಅವ್ರ ತಂಟೆಗೆ ಇವ್ರು ಹೋಗ್ತಾ ಇಲ್ಲ, ಇವ್ರ ತಂಟೆಗೆ ಅವ್ರು ಬರ್ತಾ ಇಲ್ಲ. ಈ ನಿರಾಯುಧರಾಗಿ ಹೋಗ್ತಾ ಇದೀವಲ್ಲ, ನಮ್ಮಂತವ್ರು ಯಾವ್ದು ಸವಾಸ ಬೇಡ ಅಂತ ನಮ್ ಕಡೆ ಗುರಿ ಇಟ್ಕೊಂಡು ಕೂತಿದ್ದಾರೆ. ನೀನ್ ಯಾವ ಪಂಥಕ್ಕೆ ಬರ್ತೀಯ ಹೇಳು, ಇಲ್ಲಾಂದ್ರೆ ಮುಗಿಸ್ತೀವಿ ನಿನ್ನ ಅಂತ ಹೇಳಿ. ಎರಡೂ ಪಂಥದ ಒಳ್ಳೆ ವಿಚಾರಗಳನ್ನ ಜೊತೆಗಿಟ್ಕೊಂಡು, ಸರ್ವ ಜನಾಂಗವನ್ನು ಮತ್ತು ವಸುದೈವ ಕುಟುಂಬಕ ಚಿಂತನೆಯನ್ನ ಜೊತೆಗಿಟ್ಕೊಂಡು ನಾವು ಪ್ರಸರಣವನ್ನ, ಪುಸ್ತಕದ ವಿಚಾರಗಳನ್ನ, ಪುಸ್ತಕಗಳ ಮಹತ್ವವನ್ನ ಮನೆ ಮನೆಗೂ ತಲುಪಿಸ್ಬೇಕು ಅಂತ ಒಂದು ಪಂಥ ಹೊರಟಿರ್ಬೇಕಾದ್ರೆ ಅದನ್ನ ನಾವು ಈ ತರ ಗುರಿ ಆಗ್ತಾರಂತ ಇದೆಯಲ್ಲ, ಈ ಹೊತ್ತಿನ ಬಹಳ ದೊಡ್ಡ ದುರಂತ ಇದು. ಯಾರು ಇದನ್ನೆಲ್ಲ ಬೆಳೆಸ್ತಿದಾರೋ ಅದು ವಿಚಾರ ಮಾಡ್ಲೇಬೇಕಾಗಿದೆ. ನೀವು ನಿಮ್ಮ ಸ್ವಾರ್ಥಗಳಿಗೋಸ್ಕರ ಒಂದು ಪುಸ್ತಕ ಲೋಕದ ಕುತ್ತಿಗೆಯನ್ನ ಇಸಿಗೆ ಸಾಯಿಸ್ತಾ ಇದ್ದಾರೆ ನೀವು. ಅದಾಗಬಾರ್ದು ಅನ್ನುವಂತಹ ವಿಚಾರ ಈ ಕಾಲದ ಅಗತ್ಯ ಅಂತ ನಾನು ಭಾವಿಸ್ತೇನೆ. ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ಪುಸ್ತಕ ಬಿಡುಗಡೆ ಸಮಾರಂಭಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗ್ಬಿಟ್ರೆ ಅದು ಸಕ್ಸಸ್ ಅಂತ ನಾನು ಇವತ್ತಿಗೂ ಅಂದ್ಕೊಂಡಿಲ್ಲ ಸರ್. ಎಷ್ಟು ಜನ ಅವರು ಹೇಳಿದ್ರಲ್ಲ, ಲಕ್ಷ ಜನಕ್ಕಿಂತ ಲಕ್ಷ ಬಂದು ಕೊಟ್ಟು ಕೇಳೋರಂತಲ್ಲ, ಅದಕ್ಕಿಂತ ಮುಖ್ಯವಾಗಿ ಎಷ್ಟು ಜನ ಹೊಸಬರು ಬಂದರು ಅಂತ ನಾನು ಪ್ರತಿ ಕಾರ್ಯಕ್ರಮದಲ್ಲಿ ನೋಡುವಂತ. ನಾವು ಅದೇ ಮುಖಗಳನ್ನ ಪ್ರತಿ ಕಾರ್ಯಕ್ರಮದಲ್ಲಿ ನೋಡ್ತಾ ಹೋದಾಗ ನನಗನ್ಸುತ್ತೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ಅವ್ರು ಯಾರೂ ಪುಸ್ತಕ ಖರೀದಿ ಮಾಡಲ್ಲ, ಅವ್ರು ಯಾರು ಓದಲ್ಲ. ಕನ್ನಡದ ಮಹತ್ವದ ಲೇಖಕರು ಕನ್ನಡ ಪುಸ್ತಕಗಳನ್ನ ಓದೋದನ್ನ ಬಿಟ್ಟಿದ್ದಾರೆ, ನೆನ್ಪಿಟ್ಕೊಳ್ಳಿ. ಅವರೆಲ್ಲರೂ ಇನ್ನೇನೋ ಹುಡುಕ್ತಾ ಇದ್ದಾರೆ, ಅವರೆಲ್ಲೋ ಇನ್ನೇನೋ ಆ, ಓದ್ತಿದ್ದಾರೆ. ಅದರ ಅಗತ್ಯ ಎಷ್ಟಿದೆಯೋ ಅವ್ರಿಗೆ ಅವ್ರಿಗೆ ಗೊತ್ತಿದೆ. ಸೊ ಕನ್ನಡದ ಅನೇಕ ಪುಸ್ತಕಗಳನ್ನ ಕೊಟ್ಟರೆ ಇದು, ಓ ಇದೊಂದು ಬಂತ, ನಾನು ನೋಡ್ಲೇ ಇಲ್ಲ ಅಂತ ದೊಡ್ಡ ದೊಡ್ಡ ಲೇಖಕರು ಹೇಳ್ತಾರೆ ನನಗೆ. ಸೊ ಆದ್ರಿಂದ ಅದದೇ ಲೇಖಕರನ್ನ ಅದದೇ ಜನರನ್ನ ಕರೆದುಕೊಳ್ಳೋದಕ್ಕಿಂತ ಶ್ರೀನಿಧಿ ಅವರು ಮಾಡಬೇಕಾದಂಥ ಕೆಲಸ, ನಾವಾದ್ರೂ ಮಾಡಬೇಕಾದಂಥ ಕೆಲಸ, ಹೊಸಬರನ್ನ ಅದು ಒಂದು ಐವತ್ತೇ ಜನ ತುಂಬಲಿ, ನೂರು ಜನ ನಮ್ಗೆ ಅಗತ್ಯ ಇಲ್ಲ, ಇನ್ನೂರು ಜನ ಅಗತ್ಯ ಇಲ್ಲ, ನೂರೇ ಜನ ಆದ್ರೂ ಕೂಡ ಹೊಸ ಓದುಗರನ್ನ ನಾವು ಕರೆತಂದುಕೊಳ್ಳೋದಾದ್ರೆ, ಅಥವಾ ಸಾಹಿತ್ಯ ಪರಿಷತ್ತನ್ನು ಬಿಟ್ಟು ಕಾಲೇಜುಗಳಲ್ಲಿ ಮಾಡೋದಾದ್ರೆ, ಅಥವಾ ಬೆಂಗಳೂರು ಆಚೆಗೆ ಮಾಡೋದಾದ್ರೆ, ಇವೆಲ್ಲವೂ ಕೂಡ ಈ ಹೊತ್ತಿನ ಬಹಳ ದೊಡ್ಡ ಬದಲಾವಣೆಗೆ ಕಾರಣವಾಗುವಂತಹ ಅಂಶಗಳು ಅಂತ ನಾನು ಭಾವಿಸ್ತೇನೆ. ಅಂತಹ ಒಂದು ಕೆಲಸಗಳಾಗ್ಲಿ. ಮತ್ತೆ ನಾನು ಹೇಳ್ಬೇಕಾದಿಷ್ಟೇ, ಇನ್ನು ಸು ಸುಮ್ಮನೆ ಮಾತನಾಡ್ತಾ ಹೋದ್ರೆ ಮುಖಸ್ತುತಿಯನ್ನ ಮಾಡ್ಕೊಂಡಿರ್ಬೇಕಾಗುತ್ತೆ, ಮತ್ತೆ ಅದರ ಅಗತ್ಯ ಇಲ್ಲ ಅಂತ ಭಾವಿಸ್ತಾ ನಾನು ಮಾತುಗಳಿಗೆ ವಿರಾಮ ಕೊಡ್ತೇನೆ. ವೇದಿಕೆಯ ಈ ಒಂದು ಅವಕಾಶಕ್ಕಾಗಿ ಎಲ್ರಿಗೂ ವಂದಿಸ್ತಾ, ಜೊತೆಗೆ ತುಂಬಾ ಜನ ಇಲ್ಲಿ ಮುಖ್ಯವಾಗಿ ಗುರುರಾಜ್ ಕೊಡಗಣಿ ಅವರಿದ್ದಾರೆ, ಹಾರರು ಭಾರತಿ ಬಿ ವಿ ಅವರಿದ್ದಾರೆ, ನಮ್ಮ ಮಳವಳ್ಳಿ ಪ್ರಸನ್ನ ಅವರಿದ್ದಾರೆ, ಸಂತೋಷ್ ಕುಮಾರ್ ಅದತ್ತಲ್ಲ, ಸಂತೋಷ್ ಕುಮಾರ್ ಅವರಿದ್ದಾರೆ, ಮತ್ತೆ ನಮ್ಮ ನಿಡಸಾಲೆ ಪುಟ್ಟಸ್ವಾಮಿ ಸರ್ ಇದ್ರು ಒಡ್ಬಿಟ್ರ ಅಂತ ಇದು ಕೈ ಎತ್ಬಿಟ್ಟು ಕಂಬತ್ತಳ್ಳಿ ಸರ್ ಇದ್ದಾರೆ, ಜೊತೆಗೆ ನಮ್ಮ ಸ್ಮಿತಾ ಬಲ್ಲಾಳ್ ಅವರಿದ್ದಾರೆ, ನಮ್ಮ ಹಾವಿನ ಮನೆ ನಮ್ಮ ಅನುಬಳ್ಳಿ ಅವರಿದ್ದಾರೆ, ನಮ್ಮ ಸಾವಣ್ಣ ಇದ್ದಾರೆ, ಟಿ ಎನ್ ಸರ್, ಆದಿಯಾಗಿ ತುಂಬಾ ನೂರಾರು ಜನ ಇಲ್ಲಿ ಇದ್ದೀರಿ. ನೀವೆಲ್ರಿಗೂ ಕೂಡ ಹೆಸರು ಹೇಳೋದು ಕಷ್ಟವಾದಂಥ ಕೆಲಸ. ನೀವೆಲ್ಲರನ್ನೂ ಕೂಡ ವಂದಿಸ್ತಾ ಧನ್ಯವಾದಗಳು. Thank you.